ನಮಸ್ಕಾರ. ಏನು ಇವತ್ತು ಮಧುಗಿರಿ ವಜ್ರ ಗಡ್ಡೂರು ಪಂಚಾಯಿತಿ ತಿಪ್ಪದೊಡ್ಡಿ ಹಾಗೂ ಕುಕ್ಕುಲ್ದಡ್ಡಿ ಕುರುಪಲ್ಲಿ ಮಾರಿಯಮ್ಮನ ಜಾತ್ರೆ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದ ಜೆಡಿಎಸ್ ಅಧ್ಯಕ್ಷರಾದ ಹಾಗೂ ಕೆಎಂಎಫ್ ನಿರ್ದೇಶಕರಾದ ಕಾಡೇನಹಳ್ಳಿ ನಾಗರಾಜನವರೇ, ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಶ್ಯಾಮೇಗೌಡರೇ, ಅದೇ ರೀತಿ ಗಡ್ಡೂರು ಪಂಚಾಯತಿ ಅಧ್ಯಕ್ಷರಾದ ರಾಜು ಅವರೇ, ಡಿವಿಸಿ ಚಂದ್ರಣ್ಣವರೇ, ಅದೇ ರೀತಿ ನಮ್ಮ ವಿರೂಪಾಕ್ಷಿ ಶಶಿ ಅವರೇ, ಅದೇ ರೀತಿ ಎಲ್ಲ ನಮ್ಮ ದೇವಸ್ಥಾನ ಹಿರಿಯರು ಎಲ್ಲರ ಹೆಸರು ಕಮಿಟಿ ಎಲ್ಲರೂ ಹಿರಿಯರು ಬಂದಿದ್ದಾರೆ, ಅವ್ರಿಗೂ ನಮಸ್ಕರಿಸ್ತಾ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ನಮಸ್ಕರಿಸ್ತಾ, ಅದೇ ರೀತಿ ತಿಪ್ಪದೊಡ್ಡಿ, ಕುಕುಲ್ದಡ್ಡಿ, ಕುರುಪಲ್ಲಿ ಗ್ರಾಮಸ್ಥರಿಗೂ ಅದೇ ರೀತಿ ನಮಸ್ಕರಿಸ್ತಾ, ನಮ್ಮ ಪೊಲೀಸ್ ಇಲಾಖೆಯವರು, ಅದೇ ರೀತಿ ಪತ್ರಕರ್ತರು ಎಲ್ರಿಗೂ ನಮಸ್ಕರಿಸ್ತಾ, ಇವತ್ತು ಕಾರ್ಯಕ್ರಮ ನಮ್ಮ ಮಾರಿಯಮ್ಮ ದೇವಸ್ಥಾನ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ಜಾತ್ರೆ ಅಂತ ಸುಮಾರು ನಾನು 25 ವರ್ಷಗಳಿಂದ ಈ ದೇವರ ದರ್ಶನ ಮಾಡಕ್ಕೆ ಬರ್ತಾ ಇದ್ದೆ. ಇಲ್ಲಿ ನಗವಾರದಿಂದ ಇಲ್ಲಿ ನಡ್ಕೊಂಡು ಕೂಡ ಬಂದ್ಬಿಡ್ತಾ ಇದ್ದೆ. ನಾವು ಈ ದೇವರ ದರ್ಶನ ಮಾಡ್ಕೋಬೇಕು, ಇಲ್ಲಿ ಸತ್ಯ ಜಾಸ್ತಿ ಇದೆ, ಅವನ ಹತ್ರ ಏನ್ ಅನ್ಕೊಂಡ್ರೆ ಅದು ನಡೆಯುತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ಒಂದು 25 ವರ್ಷಗಳಿಂದ ಇಲ್ಲಿ ಬಂದು ಆ ದೇವರ ಆಶೀರ್ವಾದ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದು. ಅದೇ ರೀತಿ ನಮ್ಮ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಇವತ್ತು ಯಾವುದೋ ಅರ್ಜೆಂಟ್ ಕೆಲಸಗಳಿದ್ದಿಲ್ಲ, ಬರೋಕ್ಕಾಗ್ಲಿಲ್ಲ. ಅದಕ್ಕೆ ನಮ್ಮ ಅಧ್ಯಕ್ಷರನ್ನ ಹೋಗಿ ನಾ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಂಡು ಬರ್ಬೇಕು ಅಂತೇಳಿ ಅಣ್ಣವ್ರಿಗೆ ಹೇಳಿದ್ರು. ಅದೇ ಅವ್ರ ಅಣ್ಣನ ಜೊತೆ ನಾವು ಬಂದಿದ್ದೀವಿ. ಏನು ಇವತ್ತು ನಮ್ಮ ಸಮೃದ್ಧಿ ಮಂಜಣ್ಣವ್ರು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹೋದ್ ಸಲ ಬಸ್ ಹಾಕಿದ್ರು, ಈ ಸಲಿನೂ ಬಸ್ ಎಲ್ಲ ಕಲಿಸಿದ್ರು. ಆದ್ರೂ 600 ಬಸ್ ಕಲಿಸ್ರೇನು ನಮ್ಮ ಕ್ಷೇತ್ರಕ್ಕೆ 110 ಬಸ್ ಕಲಿಸಿದ್ದಾರೆ, ನಮ್ಮ ಪಂಚಾಯತ್ಗೆ 30 ಬಸ್ ಕಲಿಸಿದ್ದಾರೆ ಗಡ್ಡೂರು ಪಂಚಾಯತ್ಗೆ. ಆ ತರ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಒಳ್ಳೆಯ ಒಂದು ರೈತರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತು ಸೆಷನ್ ಅಲ್ಲಿ ಹೆಂಗ್ ಮಾತಾಡ್ತಾರೆ ರೈತರ ಬಗ್ಗೆ, ರೈತರಿಗೋಸ್ಕರ ಮಾತಾಡ್ತಾ ಇದ್ದಾರೆ. ನಮ್ಗೆ ರೈತರಿಗೆ ಯಾವುದೇ ಅನ್ಯಾಯ ಆಗ್ಬಾರ್ದು, ನಮ್ಮ ತಾಲೂಕಿನ ರೈತರಿಗೆ ಎಲ್ಲರೂ ಒಳ್ಳೇದಾಗ್ಬೇಕು, ಯಾವುದೇ ಒಂದು ಪ್ರಾಬ್ಲಮ್ ಆಗ್ದಿರ ನೋಡ್ಕೋಬೇಕು ಅಂತೇಳಿ ನಮ್ಮ ಸಮೃದ್ಧಿ ಮಂಜಣ್ಣ ಹೇಳ್ತಾ ಇದ್ದಾರೆ. ಅದೇ ರೀತಿ ಈ ದೇವಸ್ಥಾನ ಹತ್ರಕ್ಕೆ ನಾವು ಬಂದು ಎಲ್ಲ ಪೂಜೆ ಮಾಡ್ಕೊಳ್ಳೋಕೆ ಬಂದಾರ ಎಲ್ಲರಿಗೂ ನಮಸ್ಕರಿಸ್ತಾ, ಇವತ್ತೇನಂದ್ರೆ ನಮ್ಮ ನಾಗರಾಜಣ್ಣವರು ಕೂಡ ರೈತರ ಬಗ್ಗೆ, ನಮ್ಮ ತಾಲೂಕಿನ ಜನತೆ ಬಗ್ಗೆ ಒಳ್ಳೆಯ ಒಂದು ಅಭಿಪ್ರಾಯ ಇಟ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಬರೋ ಚುನಾವಣೆಯಲ್ಲಿ ಕೂಡ MP election ಇದೆ, ZPTP election ಇದೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಸಮೃದ್ಧಿ ಮಂಜಣ್ಣವರು, ನಮ್ಮ ಅಧ್ಯಕ್ಷರಾದ ಕಳರಿ ನಾಗರಾಜ್ ಅವರ ಕೈ ಅವ್ರಿಗೆ ನೀವೆಲ್ಲರ ಆಶೀರ್ವಾದ ಮಾಡಿದ್ರೆ ಒಳ್ಳೆ ಕೆಲಸ ಆಗತ್ತೆ, ಒಳ್ಳೆ ಕೆಲಸಗಳಾಗತ್ತೆ. ಅಧಿಕಾರ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು. ನೀವೆಲ್ಲರೂ ಅಧಿಕಾರ ಕೊಟ್ಟರೆ, ಆಶೀರ್ವಾದ ಮಾಡಿದ್ರೆ ಅವ್ರಿಗೆ ಒಳ್ಳೆ ಒಂದು ಕೆಲಸ ಮಾಡೋಕ್ಕೆ ಒಂದು ಒಂದು ಕೆಲಸ ಆಗತ್ತೆ. ಅದಕ್ಕೋಸ್ಕರ ನೀವೆಲ್ಲರೂ ಆಶೀರ್ವಾದ ಮಾಡ್ಬೇಕಂತ ಹೇಳಿ ಇವತ್ತು ಹೇಳ್ತೀನಿ. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದಕ್ಕೆ ಎಲ್ರಿಗೂ ಸ್ವಾಗತ ಕೋರ್ತಾ ಈ ಕಾರ್ಯಕ್ರಮನ ಎಲ್ರಿಗೂ ಹೇಳಿದ್ದೀವಿ. ಇನ್ನೂ ಸ್ವಲ್ಪ ಹೊತ್ತು 1 ಅವರ್ ಲೇಟ್ ಎಕ್ಸ್ಟ್ರಾ ಕೊಡ್ತಾರೆ. ನೀವು ಸಮಾಧಾನ ಆಗಿ ಎಲ್ಲರೂ ನೀಟಾಗಿ ನೋಡ್ಕೊಂಡ್ರೆ ಯಾವುದೇ ಒಂದು ಇಲ್ದಿರ ನಿಮ್ಗೆ ಇನ್ನೂ 1 ಅವರ್ ಎಕ್ಸ್ಟ್ರಾ ಕೊಡ್ತಾರೆ, ಅವರು ಮಾಡ್ತಾರೆ ಅಂತೇಳಿ ಈ ಮಾತು ಹೇಳಕ್ಕೆ ಇಷ್ಟ ಪಡ್ತೀನಿ. ಎಲ್ರಿಗೂ ಈ ಮಾತು ನಾಲ್ಕು ಮಾತು ಮಾತಾಡೋ ಅವಕಾಶ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.